ಆಳಂದ ಕ್ಷೇತ್ರದಲ್ಲಿ ಮತದಾರರ ಪಟ್ಟಿಯಲ್ಲಿ ಹಲವರ ಮತದಾರರ ಹೆಸರನ್ನ ಡಿಲೀಟ್ ಮಾಡಿರುವ ವಿಚಾರಕ್ಕೆ ಸಂಬಂಧಪಟ್ಟಂತೆ ಪ್ರಿಯಾಂಕ್ ಖರ್ಗೆ ಸ್ಫೋಟಕ ಹೇಳಿಕೆಯನ್ನು ಕೊಟ್ಟಿದ್ದಾರೆ. ಹೌದು, ಆಳಂದ ಕ್ಷೇತ್ರದಲ್ಲಿ ಆಗಿರುವಂತಹ ಮತಗಳ್ಳತನಕ್ಕೆ ಸಂಬಂಧಪಟ್ಟಂತೆ ಸಾಕ್ಷಿ ಸಮೇತ ಜನರ ಮುಂದಿಡುವ ಪ್ರಯತ್ನಗಳ ನಡುವೆ ನೂರು ಪರ್ಸೆಂಟ್ ಹೇಳ್ತಾ ಇದ್ದೀನಿ, ಇದೆಲ್ಲವನ್ನ ಬಿಜೆಪಿಯವರೇ ಮಾಡ್ತಾ ಇರೋದು. ಈ ಮತಗಳವಿನ ಬಗ್ಗೆ ನನ್ನ ಬಳಿ ಅಧಿಕೃತ ದಾಖಲೆ ಇದೆ, ಸಮಯ ಬಂದಾಗ ಅದನ್ನು ನಿಮ್ಮ ಮುಂದಿಡ್ತೀವಿ ಅಂತ ವಿಧಾನಸೌಧದಲ್ಲಿ ಪ್ರಿಯಾಂಕ್ ಖರ್ಗೆ ಸ್ಫೋಟಕ ಹೇಳಿಕೆಯನ್ನು ಕೊಟ್ಟಿದ್ದಾರೆ. ಎಲ್ಲ ದಾಖಲೆ ಎಲೆಕ್ಷನ್ ಕಮಿಷನ್ ಆಫ್ ಇಂಡಿಯಾ ಬಳಿ ಇದೆ ಅಂತ ಕೂಡ ಪ್ರಿಯಾಂಕ್ ಖರ್ಗೆ ಹೇಳಿದ್ದಾರೆ. ಸಮಯ ಬಂದಾಗ ಇದೆಲ್ಲವನ್ನ ನಿಮ್ಮ ಮುಂದೆ ಖಂಡಿತ ಇಡ್ತೀನಿ ಅಂತ ಹೇಳಿದ್ದಾರೆ. ನಾವು ಆ ಲೋಪಗಳ ದಾಖಲೆಯನ್ನು ಕೊಡ್ತಾ ಇದ್ರೆ ಪುನಃ ನಮ್ಮ ಮೇಲೇ ಕೇಳ್ತಾ ಇದ್ದಾರೆ, ನಮ್ಮ ಮೇಲೇ ಗದರುತ್ತಾರೆ ಅಂತ ಪ್ರಿಯಾಂಕ್ ಖರ್ಗೆ ಹೇಳಿದ್ದಾರೆ. ನೋಡಿ, ಈಗಾಗಲೇ ರಾಹುಲ್ ಗಾಂಧಿ ಭಾರತದಾದ್ಯಂತ ಕಳೆದ ಬಾರಿಯ ಲೋಕಸಭಾ ಚುನಾವಣೆಯಲ್ಲಿ ಆಗಿರುವಂತಹ ಅಕ್ರಮಗಳಿದು, ಅಕ್ರಮಕ್ಕೆ ಸಾಕ್ಷಿಗಳಿದ್ದಾವೆ ಅಂತ ಹೇಳಿ ಹಲವಾರು ಪ್ರೆಸೆಂಟೇಷನ್ನ ಮೂಲಕ ನೀವು ಗಮನಿಸ್ತಾ ಇದ್ದೀರಿ. ನೋಡಿ, ಅಲ್ಲೂ ಕೂಡ ಪಿ ಪಿ ಟಿ ಪ್ರೆಸೆಂಟೇಷನ್ ಆಗ್ತಾ ಇದೆ. ಲಾಸ್ಟ್ ಟೈಮ್ ಮಹದೇವಪುರದ ಬಗ್ಗೆ ಮಾತಾಡಿದ್ರು, ಈಗ ನೋಡಿ ಆಳಂದ ಬಗ್ಗೆ, ಅಲ್ಲಿನ ಮತದಾರರು ಅಲ್ಲಾಗಿರುವಂಥ ವ್ಯತ್ಯಾಸಕ್ಕೆ ಸಂಬಂಧಪಟ್ಟಂತೆ ಶಾಸಕರನ್ನೇ ಇಟ್ಟುಕೊಂಡು, ನೋಡಿ ಆಳಂದ ಶಾಸಕರನ್ನೇ ಇಟ್ಟುಕೊಂಡು ಅಲ್ಲಿನ ಮತದಾರರ ಜೊತೆ ಮಾತಾಡಿಸಿ ಆಗಿರುವಂಥ ಅಕ್ರಮವನ್ನು ಬಯಲಿಗೆಳೆಯುವ ಪ್ರಯತ್ನವನ್ನು ಮಾಡ್ತಾ ಇದ್ದಾರೆ. ಮಗದೊಂದು ಕಡೆ ಇದೇ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಪ್ರಿಯಾಂಕ್ ಖರ್ಗೆ ಕೂಡ ಪ್ರತಿಕ್ರಿಯೆಯನ್ನು ಕೊಟ್ಟಿದ್ದಾರೆ. ನನ್ನ ಬಳಿ ಸಾಕ್ಷಿ ಇದ್ದಾವೆ, ಸಮಯ ಬಂದಾಗ ಅದನ್ನು ಜನರ ಮುಂದಿಡ್ತೀನಿ ಅಂತ ಹೇಳಿದ್ದಾರೆ.